ಕಾರಿನಲ್ಲಿ ಸರಸ ಸಲ್ಲಾಪ. ನಡು ರಸ್ತೆಯಲ್ಲಿ ಕಾರು ನಿಲ್ಲಿಸಿ ಸರಸ ಸಲ್ಲಾಪದಲ್ಲಿ ಮೊಳಗಿದ ಜೋಡಿಗಳು. ನೆಲಮಂಗಲ ನಗರದ ಬಸ್ ನಿಲ್ದಾಣದ ಮುಂದೆ ನಡೆದಿರುವ ಘಟನೆ. ತುಂತುರು ಮಳೆ ನಡುವೆ ಪ್ರೇಮಿಗಳ ರೊಮಾನ್ಸ್ಗೆ ಸಾರ್ವಜನಿಕರ ಆಕ್ರೋಶ. ನೆಲಮಂಗಲ ನಗರದ ಬಿಎಚ್ ರಸ್ತೆಯ ಮಧ್ಯದಲ್ಲಿ ಕಾರು ನಿಲ್ಲಿಸಿ ಅಸಭ್ಯ ವರ್ತನೆ. ತುಂತುರು ಮಳೆಯ ನಡುವೆ ಫುಲ್ ನಶೆಯಲ್ಲಿ ಇದ್ದ ಯುವ ಪ್ರೇಮಿಗಳು. ಕಾರಿನ ಗ್ಲಾಸಿನ ಮೇಲೆ ಡಾಕ್ಟರ್ ಲೋಗೋ ಬಗ್ಗೆ ಸ್ಥಳೀಯರ ಮಾಹಿತಿ. ಸ್ಥಳೀಯರು ಮೊಬೈಲ್ನಲ್ಲಿ ವಿಡಿಯೋ ಚಿತ್ರಿಸಿ ಜೋಡಿಗಳ ನಡೆಗೆ ಆಕ್ರೋಶ. ಮೈ ಮೇಲೆ ಪರಿಜ್ಞಾನವಿಲ್ಲದೆ ಅಸಭ್ಯವಾಗಿ ವರ್ತನೆ. ಅಕ್ಕಪಕ್ಕದ ಜನ ಮುಜುಗರ ಪಡುವಂತೆ ವರ್ತನೆ ಆಕ್ರೋಶ.
ಹಾಂ ಮೂವತ್ತು. ಹಾಂ, ಕರೆಕ್ಟ್. ಡಾಕ್ಟ್ರೇ, ಡಾಕ್ಟ್ರ್ ಸಿಂಪಲ್ ಇದೆ. ಸರ್ ಸರ್ ಸ್ವಲ್ಪ ಆ ಕಡೆ ನಿಂತ್ಕೊಳ್ಳಿ. ಚೂರು ಚೂರು ಆ ಕಡೆ ಆ ಕಡೆ ರೈಟ್ ತಿರ್ಕೊಳ್ಳಿ, ರೈಟ್. ಹಾಂ, ಆ ನೀರಿಲ್ಲ ಅಂದ್ರೆ ಕರೆಕ್ಟಾಗಿ ಕಾಣೋದಿಲ್ಲ. ಹಾಂ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.